So from all of us to all of you, Merry Christmas!
ವೀಕ್ಷಕರೇ ನಮಸ್ಕಾರ. ವಿಶ್ವಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಗಿದೆ. ಅನೇಕ ಕಡೆ ಇನ್ನೂ ಆಚರಿಸಲಾಗ್ತಾ ಇದೆ. ಕ್ರಿಸ್ಮಸ್ ಅಂದ್ರೇನೆ ಅದೊಂದು ರೀತಿಯ ಆಕರ್ಷಣೆ. ಸಾಂತಾಕ್ಲಾಸ್, ಉಡುಗೊರೆ, ಬಣ್ಣ ಬಣ್ಣದ ಬೆಳಕಿನ ಚಿತ್ತಾರ, ವಿದ್ಯುತ್ ಅಲಂಕಾರ, ಹೀಗೆ ವಿಭಿನ್ನವಾಗಿ ನಮ್ಮೆಲ್ಲರನ್ನ ಸೆಳೆಯುತ್ತೆ. ಇದೀಗ ಅದೊಂದು ಕಡೆ ಆಚರಣೆ ಮಾಡಿದಂತಹ ಕ್ರಿಸ್ಮಸ್ನ ಸಂಭ್ರಮ ಈಗ ಸಾಕಷ್ಟು ಸುದ್ದಿಯಾಗ್ತಾ ಇದೆ. sunita williams ಹಾಗೆ ಅವರ ಬಳಗದವರು ಆಚರಣೆ ಮಾಡಿದಂತಹ ಕ್ರಿಸ್ಮಸ್ ಸಂಭ್ರಮ ಈಗ ಸುದ್ದಿ ಆಗ್ತಾ ಇರೋದು. ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ಜೂನ್ನಲ್ಲಿ sunita williams ಹಾಗೆ ಬುಚ್ ವಿಲ್ಮೋರ್, sunita williams ನಮ್ಮ ಭಾರತ ಮೂಲದವರು, ಬುಚ್ ವಿಲ್ಮೋರ್ ಅವರ ಜೊತೆಗೆ ಬಾಹ್ಯಾಕಾಶ ಯಾನವನ್ನ ಕೈಗೊಳ್ತಾರೆ ಅಧ್ಯಯನಕ್ಕಾಗಿ. ಬೇರೆ ಬೇರೆ ರೀತಿಯಾದಂತಹ ಅಧ್ಯಯನಕ್ಕಾಗಿ ವಿಜ್ಞಾನಿಗಳು ಬಾಹ್ಯಾಕಾಶಕ್ಕೆ ತೆರಳ್ತಾ ಇರ್ತಾರೆ. ಅಂಥದ್ರಲ್ಲಿ sunita williams ಅವರು ಕೂಡ ಮೂರನೇ ಬಾರಿಗೆ ಬಾಹ್ಯಾಕಾಶ ಯಾನವನ್ನ ಮಾಡಿದ್ದಾರೆ. ಅಂದುಕೊಂಡಂತೆ ಆಗಿದ್ರೆ ಒಂದು ವಾರ ಕಳೆದು ಎಂಟು ದಿನ ಕಳೆದು ಅವರು ವಾಪಸ್ ಭೂಮಿಗೆ ಮರಳಬೇಕಾಗಿತ್ತು. ಆದರೆ ತಾಂತ್ರಿಕ ದೋಷದ ಕಾರಣದಿಂದಾಗಿ ಅವರಿಗೆ ಮರಳೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಇನ್ನೂ ಕೂಡ ಅಲ್ಲೇ ಕಳೀತಾ ಇದ್ದಾರೆ, ಬಾಹ್ಯಾಕಾಶದಲ್ಲೇ ದಿನ ದೂಡ್ತಾ ಇದ್ದಾರೆ. ಯಾವಾಗ ಬರ್ತಾರೆ ಅನ್ನುವಂತಹ ಪ್ರಶ್ನೆಗೆ ಇನ್ನೂ ಕೂಡ ಅಂತಿಮ ಉತ್ತರ ಸಿಕ್ಕಿಲ್ಲ. nasa ದವರು ಜನವರಿಯಲ್ಲಿ ಬರ್ತಾರೆ ಅಂತ ಹೇಳಿದ್ರು. ಅದಾದ ನಂತರ ಈಗ ಮಾರ್ಚ್ನಲ್ಲಿ ಅವರನ್ನ ಭೂಮಿಗೆ ಕರೆಸಿಕೊಳ್ಳಲಾಗುತ್ತೆ, ಆ ಪ್ರಯತ್ನ ಸಾಗಿದೆ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ. ಗೊತ್ತಿಲ್ಲ ಯಾವಾಗ ಬರ್ತಾರೆ ಅನ್ನುವಂಥದ್ದು. ಈ ನಡುವೆ ಬಾಹ್ಯಾಕಾಶದಲ್ಲಿ ಬಾಹ್ಯಾಕಾಶದಲ್ಲಿ ಅವರು ಇರುವಂತಹ ಚಿತ್ರಣವನ್ನ ನಿರಂತರವಾಗಿ nasa ತನ್ನ ಸೋಷಿಯಲ್ ಮೀಡಿಯಾ ಖಾತೆ, ಅಧಿಕೃತ ವೆಬ್ಸೈಟ್ಗಳಲ್ಲಿ ಪ್ರಸಾರ ಮಾಡ್ತಾನೆ ಇದೆ. ಅವ್ರು ಯಾವ ರೀತಿ ಇದ್ದಾರೆ, ಅವರ ಜೀವನ ಕ್ರಮ ಹೇಗಿದೆ, ಅವರ ಸುರಕ್ಷತೆಯ ನಿಟ್ಟಿನಲ್ಲಿ ಏನೆಲ್ಲ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ ಅನ್ನುವಂಥರ ಬಗ್ಗೆ. ಆರಂಭದಲ್ಲಿ sunita williams ಅವರ ವಿಚಾರವಾಗಿ ಅವರ ಆರೋಗ್ಯ ಹದಗೆಟ್ಟಿದೆ, ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ಚ ಚರ್ಚೆ ಆಗಿತ್ತು. ನಂತರ ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿತ್ತು. ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ದೇಹವನ್ನು ಅವರು ಒಗ್ಗಿಸಿಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ nasa ಸ್ಪಷ್ಟನೆಯನ್ನು ಕೊಟ್ಟಿತ್ತು. ಅದಿರಲಿ, ಈಗ ಕ್ರಿಸ್ಮಸ್ ಆಚರಣೆ ಸಂಬಂಧಿತವಾಗಿ ಯಾಕೆ ವಿವಾದ ಅಥವಾ ಸುದ್ದಿ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಗಮನ ಕೊಡೋಣ. ಕ್ರಿಸ್ಮಸ್ ಹಬ್ಬಕ್ಕೆ ಮುಂಚಿತವಾಗಿ nasa ತನ್ನ ಎಕ್ಸ್ ಖಾತೆಯಲ್ಲಿ ಕೆಲವು ಫೋಟೋಗಳನ್ನು ಶೇರ್ ಮಾಡಿಕೊಳ್ಳುತ್ತೆ. ಅದರಲ್ಲಿ sunita williams ಹಾಗೆ ಅವರ ಸಹಪಾಠಿಗಳು ಸಹಪಾಠಿಗಳು ಅಂದರೆ ಬೇರೆ ಗಗನಯಾತ್ರಿಗಳು ಎಲ್ಲ ಒಟ್ಟು ಸೇರಿ ಸಾಂತಾಕ್ಲಾಸ್ ಟೋಪಿ ಧರಿಸಿದಂತಹ ಫೋಟೋವನ್ನು ರಿಲೀಸ್ ಮಾಡುತ್ತೆ. ಅದಾದ ನಂತರದಲ್ಲಿ ಹಬ್ಬಕ್ಕಾಗಿ ಅವರು ಕಾಯ್ತಾ ಇರುವಂಥದ್ದು ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಆ ವಿಡಿಯೋವನ್ನು ರಿಲೀಸ್ ಮಾಡ್ತಾರೆ. ಹಬ್ಬದ ಸಂಭ್ರಮಾಚರಣೆಗೆ ನಾವೆಲ್ಲ ಕಾಯ್ತಾ ಇದ್ದೇವೆ, ಕಾತರರಾಗಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಮಾತನಾಡ್ತಿರುವಂತಹ ವಿಡಿಯೋ ಬಿಡುಗಡೆಯಾಗುತ್ತೆ. ಅದರಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ನಲ್ಲಿ ಒಂದು ಪ್ರತ್ಯೇಕ ಜಾಗ ಇರುತ್ತೆ. ಅಲ್ಲಿ ಕ್ರಿಸ್ಮಸ್ ಹಬ್ಬಕ್ಕೆ ಬೇಕಾದಂಥ ಎಲ್ಲ ಅಲಂಕಾರಗಳನ್ನು ಮಾಡಿಕೊಂಡಿರ್ತಾರೆ. ಕ್ರಿಸ್ಮಸ್ ಟ್ರೀ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಅಲಂಕಾರಗಳು, ಜೊತೆಗೆ ಸಾಂತಾಕ್ಲಾಸ್ ಟೋಪಿಯನ್ನು ಧರಿಸಿರ್ತಾರೆ.
ಉಡುಗೊರೆಗಳನ್ನು ಹಂಚಿಕೊಳ್ಳುವಂತಹ ಚಿತ್ರಣ ಎಲ್ಲವನ್ನ ನಾವು ಆ ವಿಡಿಯೋದಲ್ಲಿ ನೋಡ್ಬೋದು. ಅದರ ಜೊತೆಗೆ ಅವರು ಕ್ರಿಸ್ಮಸ್ ಹಬ್ಬದ ಕುರಿತಾಗಿ ತಮ್ಮ ಅನಿಸಿಕೆಗಳನ್ನು ಅಲ್ಲಿದ್ದವರೆಲ್ಲ ನಾಲ್ಕು ಜನ ಇದ್ದಾರೆ, sunita williams ಅವರನ್ನು ಸೇರಿದಂತೆ ನಾಲ್ಕು ಜನ ಮಾತನಾಡ್ತಾರೆ. ಅದರಲ್ಲಿ sunita williams ಅವರು ಮಾತನಾಡ್ತಾ, ಕ್ರಿಸ್ಮಸ್ ಆಚರಣೆ ನಾನು ಹೆಚ್ಚು ಇಷ್ಟಪಡುವಂಥ ವಿಷಯಗಳಲ್ಲಿ ಕ್ರಿಸ್ಮಸ್ ಕೂಡ ಒಂದು. ಈ ಹಬ್ಬಕ್ಕಾಗಿ ನಾವು ತಯಾರಿಯನ್ನು ಮಾಡ್ತಾ ಇದ್ದೇವೆ, ಅದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳೋದು, ಅದರ ಸಿದ್ಧತೆ ಪೂರ್ವ ತಯಾರಿ ಎಲ್ಲ ನನಗೆ ಬಹಳ ಇಷ್ಟ. ಜೊತೆಗೆ ಎಲ್ಲರೂ ಸೇರಿ ಊಟ ಮಾಡೋದು, ತಿಂಡಿ ತಿನಿಸುಗಳನ್ನು ರೆಡಿ ಮಾಡಿ ಅದನ್ನು ನಾವೆಲ್ಲರೂ ಸವಿಯೋದು, ಇದೆಲ್ಲವೂ ಕೂಡ ನನಗೆ ಇಷ್ಟವಾದಂಥ ವಿಚಾರ ಅಂತ ಅವರು ಮಾತನಾಡ್ತಾ ಹೇಳ್ತಾರೆ. ಅದರ ಜೊತೆಗೆ ಕ್ರಿಸ್ಮಸ್ ಹಬ್ಬದ ಸಮಯವನ್ನು ನಾವು ಸಂಭ್ರಮಿಸೋದಕ್ಕಾಗಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ಬೇಕಾದಂಥ ಎಲ್ಲ ಆಹಾರ ಪದಾರ್ಥ ಸಾಮಗ್ರಿಗಳನ್ನು ತಂದಿದ್ದೇವೆ ಅಂತ ಮತ್ತೊಬ್ಬ ಬಾಹ್ಯಾಕಾಶಯಾನಿ ಹೇಳ್ತಾರೆ. ಅವರ ಈ ಸಂಭ್ರಮಾಚರಣೆ ಈಗ ಹೊಸ ವಿವಾದಕ್ಕೆ ಕಾರಣವಾಗಿರೋದು. ಯಾಕೆಂತೇಳಿದ್ರೆ ಜೂನ್ನಲ್ಲಿ ಅವರು ತೆರಳಿರ್ತಾರೆ ಅಂದ್ಕೊಂಡಂತೆ ಆಗಿದ್ರೆ ಆಗಲೇ ಹೇಳಿದ ಹಾಗೆ ಒಂದು ಒಂದು ಎರಡು ವಾರದೊಳಗೆ ಅವರು ವಾಪಸ್ ಬರಬೇಕಾಗಿತ್ತು. ಆದರೆ ಉದ್ದೇಶಪೂರ್ವಕವಾಗಿಯೇ ಅವರನ್ನು ಅಲ್ಲಿ ಇರಿಸಿಕೊಳ್ಳಲಾಗಿದೆಯಾ, ಕ್ರಿಸ್ಮಸ್ ಆಚರಣೆಗೋಸ್ಕರನೇ ಅವರನ್ನ ಸ್ಪೇಸ್ ಸೆಂಟರ್ನಲ್ಲಿ ಇರಿಸಿಕೊಳ್ಳಲಾಗಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಸಾರ್ವಜನಿಕರು ಎತ್ತಿದ್ದಾರೆ. ಈಗ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವ ಉದ್ದೇಶದಿಂದಲೇ ಅಲ್ಲಿಯವರೆಗೆ ಅವರು ಅಲ್ಲೇ ಇರ್ತಾರೆ ಅನ್ನುವಂತಹ ಖಚಿತತೆಯಿಂದ ಬೇಕಾದಂಥ ವಸ್ತುಗಳನ್ನ ಕ್ರಿಸ್ಮಸ್ ಸಂಭ್ರಮಕ್ಕೆ ಏನೆಲ್ಲ ಬೇಕು ಅದೆಲ್ಲವನ್ನ ಕೊಂಡೊಯ್ದಿದ್ದಾರೆ ಅನ್ನುವಂತಹ ಆರೋಪ, ಜೊತೆಗೆ ತಾಂತ್ರಿಕ ದೋಷದ ನಾಟಕವನ್ನ nasa ದವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ವ್ಯಕ್ತವಾಗಿದೆ ಈಗ ಸಾರ್ವಜನಿಕ ವಲಯದಲ್ಲಿ. ನಿಜ, ಸಹಜವಾಗಿಯೇ ಇಂಥ ಪ್ರಶ್ನೆ ಹುಟ್ಟೇ ಹುಟ್ಟುತ್ತೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಗಗನಯಾನ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ಬೇಕಾದಂಥ ಅವರ ಸುರಕ್ಷತೆಗೆ ಬೇಕಾದಂಥ ನಿಟ್ಟಿನಲ್ಲಿ ಮತ್ತು ಜೊತೆಗೆ ಅವರ ಜೀವನ ನಿರ್ವಹಣೆಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಮಾತ್ರ ಕೊಂಡೊಯ್ದಿರ್ತಾರೆ. ಅದರ ಜೊತೆಗೆ ಈ ರೀತಿಯಾದಂತಹ ಸೆಲೆಬ್ರೇಷನ್ಗೆ ಬೇಕಾದಂತಹ ಪರಿಕರಗಳನ್ನು, ವಸ್ತುಗಳನ್ನು, ಉಡುಗೊರೆಗಳನ್ನೆಲ್ಲ ಯಾಕಾಗಿ ಕೊಂಡೊಯ್ದಿದ್ರು, ಇದೆಲ್ಲ ಪೂರ್ವಯೋಜಿತವ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎಂಥವರಿಗೂ ಹುಟ್ಟಿಕೊಳ್ಳುತ್ತೆ. ಅದೇ ರೀತಿಯಾದಂಥ ಪ್ರಶ್ನೆಯನ್ನು ಈಗ ಸಾರ್ವಜನಿಕರು ತಮ್ಮಲ್ಲಿ ಮೂಡಿದಂತಹ ಪ್ರಶ್ನೆಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿಕೊಳ್ತಾ ಇದ್ದಾರೆ. ಈ ಎಲ್ಲ ವಿವಾದಗಳು ಜೋರಾಗ್ತಾ ಇದ್ದ ಹಾಗೆ nasa ಕೂಡ ಸ್ಪಷ್ಟನೆಯನ್ನ ನೀಡಿದೆ. ಈಗ ಅಲ್ಲಿ ಸೆಲೆಬ್ರೇಷನ್ಗೆ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ, ಇದನ್ನು ಇದೆಲ್ಲವನ್ನ ಅವರೇ ತೆಗೆದುಕೊಂಡು ಹೋದದ್ದಲ್ಲ. ಕೆಲವು ತಿಂಗಳ ಹಿಂದೆಯೇ nasa ಎಲ್ಲ ವ್ಯವಸ್ಥೆಗಳನ್ನು ಮಾಡಿತ್ತು. ಯಾರು ಬಾಹ್ಯಾಕಾಶ ಯಾನವನ್ನು ಮಾಡ್ತಾರೆ, ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ನಲ್ಲಿ ಅಧ್ಯಯನಕ್ಕಾಗಿ ತೆರಳುತ್ತಾರೆ, ಅವರ ಸಂಭ್ರಮಾಚರಣೆಗೆ, ಹಬ್ಬಾಚರಣೆಗೆ ಬೇಕಾದಂಥ ವ್ಯವಸ್ಥೆಗಳನ್ನು ತಿಂಗಳುಗಳ ಹಿಂದೆಯೇ ನಾವು ಮಾಡಿದ್ದೇವೆ. ಕ್ರಿಸ್ಮಸ್ ಪ್ಯಾಕೇಜ್ನಲ್ಲಿ ಏನೆಲ್ಲ ಬೇಕು, ಕ್ರಿಸ್ಮಸ್ ಹಬ್ಬದ ಸಂಭ್ರಮಾಚರಣೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು ನಾವು ಕಳಿಸಿಕೊಟ್ಟಿದ್ದೇವೆ ಅನ್ನುವಂತಹ ವಿಚಾರವನ್ನ nasa ಹೇಳಿದೆ. ಜೊತೆಗೆ ಅವರ ಅಧ್ಯಯನಕ್ಕೆ ಬೇಕಾದಂತಹ ಕೆಲವು ವೈಜ್ಞಾನಿಕ ಪರಿಕರಗಳನ್ನು ಕೂಡ ನಾವು ಕಳುಹಿಸಿ ಕೊಟ್ಟಿದ್ದೇವೆ ಅನ್ನುವಂತಹ ವಿಚಾರವನ್ನ nasa ಸ್ಪಷ್ಟಪಡಿಸಿದೆ.
ಕ್ರಿಸ್ಮಸ್ ಹಬ್ಬ ಆಚರಣೆ ಉದ್ದೇಶದಿಂದಲೇ ಅವರಲ್ಲಿ ಉಳಿದುಕೊಂಡಿದ್ದಾರೆ, ಅವರನ್ನ ಉಳಿಸಿಕೊಂಡಿದ್ದೇವೆ ಅನ್ನುವಂತಹ ಆರೋಪಗಳೆಲ್ಲ ಸುಳ್ಳು ಅನ್ನುವಂಥ ವಿಚಾರವನ್ನು ಕೂಡ nasa ಹೇಳಿದೆ. ಕಳೆದ ನವೆಂಬರ್ನಲ್ಲೇ space X supply mission ಅಡಿಯಲ್ಲಿ ಕ್ರಿಸ್ಮಸ್ಗೆ ಬೇಕಾದಂಥ ವಸ್ತುಗಳನ್ನು, ಉಡುಗೊರೆಗಳನ್ನು, ಉಡುಗೆ ತೊಡುಗೆಗಳನ್ನು, ಬೇರೆ ಇತರೆ ವಸ್ತುಗಳನ್ನೆಲ್ಲವನ್ನ ನಾವು ಕಳಿಸಿಕೊಟ್ಟಿದ್ದೇವೆ ಅನ್ನುವಂತಹ ಸ್ಪಷ್ಟನೆಯನ್ನ ಈಗ nasa ಕೊಟ್ಟಿದೆ.
Welcome to the International Space Station as we get ready for the Christmas holidays. It's a great time of year up here. We get to spend it with all of our family up on the International Space Station. There's seven of us up here, and so we're gonna get to enjoy company together. And one of the best things that I like about Christmas is the preparation and just getting ready, the anticipation, you, everybody getting together and preparing stuff and, uh, just getting ready for the holiday. And a couple little things, um, we have here, uh, with us to just prepare, which will be sort of fun in a couple days.
You know, in Christmas time, the holiday season, it's about spending time with friends and family and loved ones. Um, you know, this, this year we're gonna be in orbit, um, away from them. Uh, so we wanna send our heartfelt Merry Christmas, um, and, uh, we hope you have a wonderful holiday. Uh, wanna also mention that, you know, we're not the only ones, uh, that are gonna spend time away from our, our, our families over the holidays. Uh, there's a huge team on the ground that's gonna support us in, in mission controls around the globe, uh, over the holidays. And I wanna thank them for the sacrifices that they're making. Uh, together, uh, we work, uh, hand in hand with the ground every day. And, uh, over the holidays, we keep this mission going. Merry Christmas.
And Christmas is synonymous with food and feasting, and boy, do we have a feast packaged up here.
And of course, Christmas is Christ. Hallelujah. A Savior is born.
So from all of us to all of you, Merry Christmas!
Merry Christmas.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.